ಪೈಪ್ಲೈನ್ ಅವೆಲ್ಲ ಎಲ್ಲ ಅಳವಡಿಕೆ ಮಾಡಿದಿಲ್ಲ, ಕಾಂಟ್ರಾಕ್ಟರ್ಗೆನ ಮೇಂಟೆನೆನ್ಸ್ ಕೊಟ್ಟಿದ್ವಿ. ಈ ಇವರು ಬಂದಮೇಲೆ, ಕಾಶಪ್ಪನವ್ರು ಬಂದಮೇಲೆ ಅವ್ನು ಕಿತ್ತಿ ಬೇರೆದವ್ರಿಗೆ ಕೊಟ್ಟರು. ಅವ್ರು ಹಿಂದಿನ ಚೇಲಗಳಿಗೆ ಕೊಡ್ತಾರೆ, ಚೇಲ ಏನೇನೋ ಹೇಳ್ತಾರೆ, ಕುನ್ನಿ ಏನೇನು ಹೇಳ್ತಾರೆ. ನಾವಂತೂ ಎಲ್ಲ ಕಾರ್ಯಕರ್ತರಿಗೆ ಕಾಂಗ್ರೆಸ್ಸಿನ ಕಾರ್ಯಕರ್ತರು ಅಂತಲೇ ಕರಿತೀವಿ, ಸಂಬೋಧನೆ ಮಾಡ್ತೀವಿ. ನಮ್ಮ ಕಾರ್ಯಕರ್ತರು ನಾಯಕರು ಅಂತಲೂ ಸಂಬೋಧನೆ ಮಾಡ್ತೀವಿ ನಾವು. ಇವತ್ತಿಗೂ ಕಾಂಗ್ರೆಸ್ಸಿನ ಕಾರ್ಯಕರ್ತರಿಗೆ ನಾಯಕರಿಗೆ ಕಾಂಗ್ರೆಸ್ಸಿನ ನಾಯಕರು ಕಾರ್ಯಕರ್ತರು ಅಂತ ಹೇಳ್ತೀವಿ ನಾವು. ಚೇಲ ಕುನ್ನಿ ಅಂತ ನಾನು ಅನಗಲ್ಲ, ಅವ ಅಂತಾರೆ ಯಾರು ಕಾಶಪ್ಪನವ್ರು ಅಂತಾರೆ. ಚೇಲ ನನ್ನ ಚೇಲ, ನನ್ನ ಕುನ್ನಿ, ನಾ ಸಾಕಿದ ಕುನ್ನಿ ಅಂತೇಳಿ ಈ ರೀತಿ ಸಂಭಾಷಣೆ ಮಾಡ್ತಕ್ಕಂಥವ್ರು. ಇದರಲ್ಲಿ ಅಧಿಕಾರದ ಅಹಮ್ಮ, ದುಡ್ಡಿನ ಅಹಮ್ಮ, ಈ ಅಕ್ರಮವಾಗಿ ಗಳಿಸಿದ ದುಡ್ಡಿನ ಅಹಮ್ಮ ಏನೈತಲ್ಲ ಅದು ಮತ್ತು ಅಧಿಕಾರದ ಅಹಮ್ಮು ಅವರಿಗೆ ಹೆಚ್ಚಿಗೆ ತಲೆಗೆ ಮದಕ್ಕೆ ಮದ ಏರಿತದೆ. ತಲೆಗೆ ಮದ ಏರಿತಂತಾರಲ್ಲ ಹಂಗೆ ಆ ತಲೆಗೆ ಮದ ಏರಿತದೆ ಅಧಿಕಾರದ್ದು ಮತ್ತು ಹಣದ್ದು. ಅದು ಒಂದು ಶಾಸ್ತ್ರ ಐತೆ, ವಯಸ್ಸು ವಯಸ್ಸಿನ ಜೊತೆಯಲ್ಲಿ ಅಧಿಕಾರ, ಅಧಿಕಾರದ ಜೊತೆಯಲ್ಲಿ ಹಣ, ಮೂರು ಒಂದೇ ಸಲ ಕೂಡಬಾರ್ದಂತ. ಈಗ ಅವ್ರಿಗೆ ವಯಸ್ಸು ಐತೆ, ಹಣನೂ ಕೂಡೈತೆ. ಏನಂತಂದ್ರೆ ಅದನ್ನ ಯಾವ್ದಕ್ಕೆ ಹೋಲಿಸ್ತಾರಂತಂದ್ರೆ ಕೋತಿ. ಮೊದ್ಲ ವಯಸ್ಸಂದ್ರೆ ಕೋತಿ, ಕೋತಿಗೆ ಹೆಂಡ ಕೊಡಿಸಿ ಮುಂದೆ ಚೋಳ ಕಡಿಸಿದ್ರೆ ಏನು ಮಾಡಬಲ್ದು ಕೋತಿ? ಆ ರೀತಿ ತುಘಲಕ್ ದರ್ಬಾರ ನಮ್ಮ ಹುನಗುಂದ ಮತಕ್ಷೇತ್ರದಲ್ಲಿ ನಡೆದೈತೆ. ಆದ್ದರಿಂದ ಜನ ಅದನ್ನು ತಿಳ್ಕೊಬೇಕು. ಏನೋ ಪಾಪ ಕಾಂಗ್ರೆಸ್ಸಿನ ಕೆಲವು ಗ್ಯಾರಂಟಿ ಅದು ಇದ್ರ ಮೇಲೆ ಆಸೆ ಕಾರ್ಸ್ ಕಳಿಸಿರ್ಬೋದು, ಕಳಿಸಿರ್ ಕಳಿಸ್ರಿ ಪಾಪ, ತಪ್ಪೇನಿಲ್ಲ, ಅವ್ರ ಆಯ್ಕೆ ಅದು, ಹೌದಾ? ಈಗ ಅವ್ರಿಗೆ ಸೇವೆ ಮಾಡ್ಬೇಕು, ಅದನ್ನ ಸೇವೆ ಮಾಡೋದ್ಬಿಟ್ಟು ಅವ್ರ ಮೇಲೆ ದೌರ್ಜನ್ಯ ನಡೆದವು. ಒಂದು ಉತ್ತಾರ ತೊಗೊಳಕ್ಕೆ ಹತ್ತು ಸಾವಿರ ಕೊಡ್ಬೇಕ್ರಿ. ಯಾರು ಏನೇ ಮಾಡಿಸಾರ ಐದೈದು ಲಕ್ಷ ರೂಪಾಯಿ ಕೊಡಬೇಕು ಒಂದು ಎಕರೆಕ್ಕ, ಒಂದು ಎಕರೆಕ್ಕ.
ಒಂದು ಎಕರೆ ಎಕರೆ ಮತ್ತೆ ಹಂಗಾರೆ.
ಇಲ್ಲಿಗ ಇಲ್ಲಿ ನಮ್ಮ ಮುನ್ಸಿಪಲ್ ನಿಕಟಪೂರ್ವ ಸದಸ್ಯರು ಇವತ್ತಿಗೆ ಅಲ್ಲಿ ಕಂಪ್ಲೇಂಟ್ ಕೊಟ್ರಿ. ಈಗ ಹದಿನೈದು ಲಕ್ಷ ನಾಲ್ಕು ಲಕ್ಷ ರೂಪಾಯಿ ತೊಗೊಂಡು ಒಂದು ಹದಿನೈದು ಜನರನ್ನ ಪೌರ ಕಾರ್ಮಿಕರನ್ನ ಅಪಾಯಿಂಟ್ಮೆಂಟ್ ಮಾಡ್ಕೊಳಕತ್ತಾನ ಕಮಿಷನ್.